Hello my dear foodies, welcome back to Chikku Mikku family. Maddur ಅಂತಂದರೆ ಬರೀ ಮದ್ದೂರು ವಡೆ ಮಾತ್ರ ಮೈಂಡಿಗೆ ಬರುತ್ತಲ್ಲ. ಇವತ್ತು ನಾನು ತೋರಿಸ್ಕೊಡುವಂತಹ ಒಂದು ಡಿಶ್ ಕೂಡ ಮದ್ದೂರು ಸ್ಪೆಷಲ್ಲೇ. ಸೊ ತಡ ಯಾಕೆ, let's begin. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್: 2 ಇಂಚ್ ಶುಂಠಿ, ಒಂದು ದೊಡ್ಡ ಸೈಜ್ ಬೆಳ್ಳುಳ್ಳಿ ಮತ್ತು ಖಾರಕ್ಕೆ ತಕ್ಕಷ್ಟು ಹಸಿಮೆಣಸಿನ್ಕಾಯಿ, ನೆನೆಸಿಟ್ಕೊಂಡಿರ್ತಕ್ಕಂಥ ಅಕ್ಕಿ ಮತ್ತು ಒಂದು 15ರಿಂದ 20 ಚಿಕ್ಕ ಚಿಕ್ಕ ಈರುಳ್ಳಿಗಳು. ಫಸ್ಟು ನಾನಿಲ್ಲಿ ಶುಂಠಿ, ಬೆಳ್ಳುಳ್ಳಿ ಮತ್ತು ಖಾರಕ್ಕೆ ತಕ್ಕಷ್ಟು ಹಸಿಮೆಣಸಿನ್ಕಾಯಿನ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಇದು ಪೇಸ್ಟ್ ಮಾಡ್ಕೊಂಡಿದ್ದ ನಂತರ ಸೈಡಲ್ಲಿ ಇಟ್ಬಿಡಿ. ಈಗ ಸ್ಟವ್ ಅಂಟಿಸಿದ್ದೀನಿ, ಕುಕ್ಕರ್ ಇಟ್ಟಿದ್ದೀನಿ. 2ರಿಂದ 3 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ್ಮೇಲೆ ಅದಕ್ಕೆ 1 ಸ್ಪೂನಷ್ಟು ಸಾಸಿವೆನ ಹಾಕ್ಕೊಂಡಿದ್ದೀನಿ. ಈಗ ಸಾಸಿವೆ ಚಟ್ಪಟ ಚಟ್ಪಟ ಅಂದಮೇಲೆ ನಾವು ಹಚ್ಚಿಟ್ಕೊಂಡಿದ್ವಲ್ಲ ಒಂದು 15ರಿಂದ 20 ಸ್ಮಾಲ್ ಟು ಮೀಡಿಯಮ್ ಸೈಜ್ ಈರುಳ್ಳಿ, ಇದನ್ನಿಲ್ಲಿ ಸೇರಿಸ್ಕೊಂಬಿಡೋಣ. ಇದು ಮಾಡೋದಕ್ಕೆ ಎಷ್ಟು ಸಿಂಪಲ್ಲು, ತಿನ್ನೋದಕ್ಕೂ ಕೂಡ ಅಷ್ಟೇ ಟೇಸ್ಟಿಯಾಗಿರುತ್ತೆ. ಇದು ನನ್ನ ಸಿಸ್ಟರ್ ಇನ್ ಲಾ ಹೇಳ್ಕೊಟ್ಟಿದ್ದಂಥ ಒಂದು ರೆಸಿಪಿ. ಒಂದು ಸತಿ ಅವ್ರ ಮನೆಗೆ ಹೋಗಿದ್ದಾಗ ಮಾಡಿದರು. ಸಖತ್ ಅಂದರೆ ಸಖತ್ ಟೇಸ್ಟಿಯಾಗಿತ್ತು. ಆಗ ಹೇಳಿದ್ರು, ಅದಕ್ಕೆ ಇದು ಮದ್ದೂರು ಸ್ಪೆಷಲ್ ಈರುಳ್ಳಿ ಬಾತ್ ಅಂತ ಅಂತ ಹೇಳಿದ್ರು. ಸೊ ನಾನಿಲ್ಲಿ ಈರುಳ್ಳಿಗೆ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಎಂಟೈರ್ ರೆಸಿಪಿಗೆ ಎಷ್ಟು ಬೇಕೋ ಅಷ್ಟನ್ನು ಸೇರಿಸ್ಕೊಂಡಿದ್ದೀನಿ. ಈಗ ನೋಡಿ, ಈರುಳ್ಳಿ ಕಂಪ್ಲೀಟಾಗಿ ಬೆಂದಿದೆ. ಈಗ ನಾನು ರುಬ್ಬಿಟ್ಕೊಂಡಿರ್ತಕ್ಕಂಥ ಶುಂಠಿ, ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಪೇಸ್ಟ್ನ ಇಲ್ಲಿ ಸೇರಿಸ್ಕೋಬೇಕು. ಒಂದ್ಸತಿ ನೀಟಾಗಿ ತಿರುಗಿಸ್ಕೊಂಡಿದ್ದಾದಮೇಲೆ ನಾನೀಗ ಅಕ್ಕಿನ ಸೇರಿಸ್ಕೊತಾ ಇದ್ದೀನಿ. ನಾನು ಈ ಗ್ಲಾಸಲ್ಲಿ 3 ಗ್ಲಾಸ್ ಅಕ್ಕಿಗೆ 6 ಗ್ಲಾಸ್ ನೀರು ತೊಗೊಂಡಿದ್ದೀನಿ. ಸೊ ಮೊದಲೇ ನೆನೆಸಿಟ್ಕೊಂಡಿದ್ದೆ ಒಂದು ಅರ್ಧ ಗಂಟೆ. ಈಗ ಅಕ್ಕಿ ಮತ್ತು ನೀರನ್ನು ಸೇರಿಸ್ಕೊತಾ ಇದ್ದೀನಿ. ಒಂದ್ಸತಿ ಈ ಸ್ಟೇಜಲ್ಲೇ ಉಪ್ಪು ಸರಿ ಇದೆಯಾ, ಉಪ್ಪು ಬೇಕಾ ಅಂತ ಚೆಕ್ ಮಾಡ್ಕೊಂಬಿಡಿ. ಬೇಕು ಅಂದರೆ ಉಪ್ಪು ಆ್ಯಡ್ ಮಾಡ್ಕೊಳ್ಳಿ. ಈಗ ನಾನಿಲ್ಲಿ ಒಂದಷ್ಟು ಚಕ್ಕೆ, ಒಂದಷ್ಟು ಲವಂಗ, ಇದನ್ನು ಕೈಯಲ್ಲೇ ನೀಟಾಗಿ ಒಂದು ಕೋರ್ಸಾಗಿ ಕುಟ್ಟಿದ್ದೀನಿ. ಈ ಪುಡಿನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದರಿಂದ ಒಳ್ಳೆ ಘಮ ಕೊಡುತ್ತೆ ಅಷ್ಟೇ. ಇದನ್ನೊಂದ್ಸತಿ ತಿರುಗಿಸ್ಬಿಟ್ಟು ಕುಕ್ಕರ್ ಮುಚ್ಚಿ 1ರಿಂದ 2 ವಿಸಿಲ್ ಕೂಗ್ಸಿದ್ರೆ ನಮ್ಮ ಟೇಸ್ಟಿಯಾಗಿರುವಂತಹ ಮದ್ದೂರು ಸ್ಪೆಷಲ್ ಈರುಳ್ಳಿ ಬಾತ್ ರೆಡಿ ಟು ಸರ್ವ್. ಒಂದ್ಸತಿ ಖಂಡಿತ ತಿಂದು ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ನಾನಿಲ್ಲಿ ಬರೀ ಇದನ್ನೇ ಯಾಕೆ ಸರ್ವ್ ಮಾಡಬೇಕು ಅಂತ ಹೇಳಿ ಇದ್ರ ಜೊತೆ ಒಂದೆರಡು ಮೂರು ಸಬ್ಬಕ್ಕಿ ವಡೆ ಕೂಡ, ಸಾರಿ ಸಬ್ಬಕ್ಕಿ ಸಂಡಿಗೆ ಕೂಡ ತೇಲಿಸ್ಕೊತಾ ಇದ್ದೀನಿ. ಇದು ಆಪ್ಷನಲ್ಲು, ಬಟ್ ರಾಯ್ತ ಮತ್ತು ಸಂಡಿಗೆ ಜೊತೆ ತಿನ್ನೋದಕ್ಕೆ ತುಂಬ ರುಚಿಯಾಗಿರುತ್ತೆ. ಇವತ್ತಿನ ವಿಶೇಷ ಇಷ್ಟೇ. Hope you like this recipe. ಖಂಡಿತ ಟ್ರೈ ಮಾಡಿ. ಹೋಗೋಕ್ಕೆ ಮುಂಚೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. See you all later.